RWS ಆಫೀಸಲ್ಲಿ ವರ್ಕ್ ವೈಸು LOC ಬಂದಿರುತ್ತೆ. ಬಂದಿದೆ. ವರ್ಕ್ ವೈಸ್ LOC ಬಂದಿದೆ. ವರ್ಕ್ ವೈಸ್ LOC ಬಿಟ್ಟು ನಮ್ಮ ಅನುದಾನನ, ನಮಗೆ ಬಂದಿರತಕ್ಕಂಥ ಅನುದಾನನ ಇನ್ನೊಬ್ಬರಿಗೆ ರಾಜ್ಯ ಸರ್ಕಾರದ್ದು, ಕೇಂದ್ರ ಸರ್ಕಾರದ್ದು ಅಂತ ಇದನ್ನು ಡೈವರ್ಟ್ ಮಾಡ್ತಿದ್ದಾರೆ. ಡೈವರ್ಟ್ ಮಾಡ್ತಿರೋ ವಿಚಾರವಾಗಿ ಇಲ್ಲಿ ನಾವು ಪ್ರತಿ ಸರಿ ಬಂದು ನಮ್ಮ ಹಕ್ಕನ್ನು ನಾವು ಕೇಳೋಕ್ಕೆ ಭಿಕ್ಷೆ ಬೇಡಬೇಕಾಯ್ತು. ನಮ್ಮ ಹಕ್ಕನ್ನು ನಾವು ಕೇಳೋಕ್ಕೆ ನಾವು ಭಿಕ್ಷೆ ಬೇಡಬೇಕಾಯ್ತು. ಪ್ರತಿ ಸರಿ, ಒಂದು ಸರಿ ಅಲ್ಲ ಇದು, ಪ್ರತಿ ಸರಿ ಇದೇ ಆಗುತ್ತೆ. ಈಗ ಪ್ರತಿ ಸರಿ ಅವ್ರವ್ರ LOC ಬರ್ತಿತ್ತು. LOC ಬಂದಿದ್ದನ್ನ ಅವ್ರವ್ರ ವರ್ಕ್ ವೈಸೇ ಬರ್ತಿತ್ತು. ಸಪ್ರೇಟ್ ಒಂದು 40 ಕೋಟಿ ಬಂದರು 40 ವರ್ಕಿಗೂ, 50 ವರ್ಕಿಗೂ, 100 ವರ್ಕಿಗೂ ಎಷ್ಟು ಬರ್ತಿತ್ತು ಅಲ್ಲಿಂದನೇ ಪ್ರಿಂಟ್ ಆಗಿ ಬರ್ತಿತ್ತು. ಇಲ್ಲಿಂದ ಮತ್ತೆ ಹೋಗಿ ವಾಪಸ್ ಹೋಗೋ ಅಂಥ ಕೆಲಸ ಆಗ್ತಿರ್ಲಿಲ್ಲ. ಈಗೇನಾಗಿದೆ, ಪ್ರತಿ ಸರಿನೂ ಈಗೆಲ್ಲ ಅವ್ರಿಗೆ ಬಂದಿದೆ, ಇವ್ರ ಹೆಸ್ರಿಗೆ ಬಂದಿದೆ, ಇವ್ರ ಹೆಸ್ರಿಗೆ ಬಂದಿದೆ ಅಂತ ಇದನ್ನು ಗಾಳಿ ಸುದ್ದಿ ಹಬ್ಬಿಸ್ತಾರೆ. ನಾವು ಕ್ರಮಬದ್ಧವಾಗಿ ಏನು ಕೇಳ್ತಿದ್ದೀವಿ, ಯಾರ ಹೆಸ್ರಿಗೆ ಬಂದಿದೆ, ಕಾಂಟ್ರಾಕ್ಟರ್ಗಳಲ್ಲಿ 3500 ಜನ ಅವರು, 4000 ಜನ ಅವರು, 5000 ಜನ ಅವರು, ಅವ್ರು ಎಲ್ಲರೂ ಕಾಂಟ್ರಾಕ್ಟರ್ಗಳಿಗೆ ಅವರು ಫಸ್ಟ್ ಬಂದು SBR ಹಾಕ್ಸಿ, BR ಹಾಕ್ಸಿ ಬಿಲ್ ಇದ್ದರೆ ಅವ್ರಿಗೆ ಕೊಡಲಿ. ಅವರು ನಮ್ಮ ಅಣ್ಣ ತಮ್ಮದಿರೆ, ನಮಗೆ ಕೊಡಬೇಕು ಅವ್ರಿಗೆ ಕೊಡಬೇಕು ಅಂತ ಏನಿಲ್ಲ. ಯಾರದು ಬಿಲ್ ಬಂದಿದೆ, SBR ಆಗಿದೆ, ಅವ್ರಿಗೆ ಕ್ರಮಬದ್ಧವಾಗಿ ಕೊಟ್ಕೊಂಡು ಹೋಗಲಿ. ಕಾಂಟ್ರಾಕ್ಟ್ರುಗಳ ಮನೆ ಹೆಂಗಾಗಿದೆ ಅಂತಂದರೆ, ಪ್ರತಿ ಕಾಂಟ್ರಾಕ್ಟ್ರುಗಳ ಮನೆ ಗುಡಿಸಿ ಗುಂಡಾಂತರ ಆಗಿದೆ. ಎಲ್ಲರೂ ಕಾಂಟ್ರಾಕ್ಟ್ರುಗಳು ಅವ್ರವ್ರ ಒಡವೆಗಳ್ನ, ವಸ್ತ್ರಗಳ್ನ ತಗೊಂಡೋಗಿ ಮಣಪುರಮಲ್ಲಿ ಇನ್ನೊಂದ್ರಾಗ ಮತ್ತೊಂದ್ರಾಗ ಅಡೈಕ್ ಅವ್ರು ಬಿಟ್ಟರೆ ಯಾವ ಕಾಂಟ್ರಾಕ್ಟ್ರುಗಳು ನೆಮ್ಮದಿಯಾಗಿ ಖುಷಿಯಾಗಿರಿ ಅಂತ ಒಬ್ಬರು ಕಾಂಟ್ರಾಕ್ಟ್ರುಗಳು ಇಲ್ಲ. ಹಂಗಾಗಿ ಈಗೇನೋ ಒಂದು 40 ಕೋಟಿನ 30 ಕೋಟಿನ LOC ಬಂದೈತೆ ಅಂದರೆ, ಆ 40 ಕೋಟಿನಲ್ಲೂ ಸತ ನೀವು ಪಾರದರ್ಶಕವಾಗಿ, ನಮ್ಮ ಸಮಗ್ರವಾಗಿ ಪಾರದರ್ಶಕವಾಗಿ ನಮಗೆ ಬಿಲ್ಗಳನ್ನ ಪಾವತಿ ಮಾಡ್ತಿಲ್ಲ. ಏನಕ್ಕೆ ಕೊಡ್ತಾ ಇಲ್ಲ ಒಂದು ಎಕ್ಸ್ಪ್ರೆಷನ್ನು. ಒಂದು ನಮ್ಮ ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡತಕ್ಕಂಥದ್ದು ಒಂದು ಪ್ರೊಸೀಜರ್. ಆಫೀಸಲ್ಲಿ ನೀವು ನಮ್ಮದೇ ಆದಂಥ ವಾಟರ್ ಸಪ್ಲೈ ಆಫೀಸ್ ಇದ್ದಾಗ ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡಿ. ನೀವು ಕರೆಕ್ಟಾಗಿದ್ರೆ ಯಾಕೆ ಜಡ್ಪಿಗೆ ಹೋಗ್ತೀರಾ, ಹೋಟ್ಲಲ್ಲಿ ಹೋಗ್ತೀರಾ, ಇನ್ನೊಂದ್ರಾಗ ಹೋಗ್ತೀರಾ, ಬಿಲ್ ತೆಗಿಸ್ತೀರಾ? ರಾತ್ರಿ 5 ಗಂಟೆ ತನಕ ಯಾಕೆ ಕೆಲಸ ಮಾಡ್ತೀರಾ? ಅವತ್ತಿನ ವರ್ಕ್ ಅವತ್ತೇ ಕಂಪ್ಲೀಟ್ ಮಾಡಿದ್ರೆ ಏನಕ್ಕೆ ಈ ಪರಿಸ್ಥಿತಿ ಬರುತ್ತೆ? ಯಾಕೆ ಹಿಂಗೆ ಕಾಂಟ್ರಾಕ್ಟರ್ಗಳು ಬೇವರ್ಸಿಗಳ ಥರ ಕೂತ್ಕೊಂತಾರೆ? ಅವ್ರ ಮೇಲೆ ನಮ್ಮ ನಮ್ಮ ಮೇಲೆ ನಮ್ಮ ಕಡೆ ಎತ್ಕಟ್ಟ ಅಂತ ಕೆಲಸ ಮಾಡಬೇಡಿ. ಮತ್ತೆ ಯಾರು ಈಗ 40 ಕೋಟಿ ಬಂದೈತೆ, ಅದನ್ನು ನಿಮ್ದು ಏನು ನಾರಮ್ಸ್ ಪ್ರಕಾರ ಹಂಚಿ, 5%, 10%, 15%, 20%ಗೆ ಮಾರಾಟ ಮಾಡಬೇಡಿ. ನಮ್ಮ ಮನೆಗಳ್ನ ಹಾಳು ಮಾಡಬೇಡಿ. ಎಲ್ಲರೂ ಯಾರ್ದೋ ಒಂದು ಇದಕ್ಕೆ ಒತ್ತು ಕೊಟ್ಟು ನೀವು ಮಾರಾಟ ಮಾಡ್ಕೊಂಡು ಆಫೀಸ್ನ ದಿವಾಳಿ ಮಾಡಬೇಡಿ. ಕಷ್ಟ ಬಿದ್ದು ಕೆಲಸ ಮಾಡಿರ್ತಾರೆ. ಕಷ್ಟ ಬಿದ್ದು ಕೆಲಸ ಮಾಡಿರೋರ್ಗೂ ಒಂದೇ, ಏನೂ ಇಲ್ದಲೇ ಹೋದವ್ರಿಗೂ ಒಂದೇ ಅನ್ನಂಗೆ ಮಾಡಬೇಡಿ. ಯಾರು ಕೆಲಸ ಮಾಡಿಲ್ವೋ, ಯಾರು ಕಳಪೆ ಕೆಲಸ ಮಾಡೋರು ಅವ್ರಿಗೆ, ಯಾರು ಕಳಪೆ ಕೆಲಸ ಮಾಡಿದ್ದಕ್ಕೆ ಅಕಸ್ಮಾತ್ ಎನ್ಕ್ವೈರಿಗಳು ಮಾಡಿಸಿ, ಎನ್ಕ್ವೈರಿ ಪ್ರಕಾರವಾಗಿ ಅಕಸ್ಮಾತ್ ಅವ್ರು ಕಳಪೆ ಕೆಲಸ ಮಾಡಿದರೆ ಅವ್ರನ್ನ ಬೇರೆ ಕಡೆಗೆ ನೀವೇನು ಬ್ಲ್ಯಾಕ್ ಲಿಸ್ಟು ವೈಟ್ ಲಿಸ್ಟು ಏನು ಹೇಳ್ತೀರಲ್ಲ ಅದಕ್ಕೆ ಹಾಕಿ. ಕಳಪೆ 100% ಕೆಲಸ ಮಾಡಿರೋ ಕಾಂಟ್ರಾಕ್ಟರ್ಗಳಿಗೆ ಪಾರದರ್ಶಕವಾಗಿ ನ್ಯಾಯವನ್ನು ಕೊಡಿ.
ಮತ್ತೆ ಈಗ ಏನು LOC ವಿಚಾರ ಬಂದಿರೋದು, ಈಗ ನಿಮ್ಗೆ LOC ವಿಚಾರ ಬಂದೈತೆ. ಮಾನ್ಯ ನಮ್ಮ ಜಯಚಂದ್ರ ಸಾಹೇಬರು ಸೆಷನಲ್ಲಿ ಮಾತಾಡಿರ್ತಕ್ಕಂಥದ್ದನ್ನ ಈಗ ಅದನ್ನು ಇಂಪ್ಲಿಮೆಂಟ್ಸ್ ನ್ಯಾಯಾಂಗ ತನಿಖೆಗೆ ಒಪ್ಪಿಸಿ ಅಂತ ಹೇಳಿದರೆ ನ್ಯಾಯಾಂಗ ತನಿಖೆ ಮಾಡ್ತಾರೆ ಅವ್ರು. ನ್ಯಾಯಾಂಗ ತನಿಖೆ ಆದೇಶ ಆದ ನಂತರ ಅದನ್ನು ಇಂಪ್ಲಿಮೆಂಟ್ಸ್ ಮಾಡತಕ್ಕಂಥದ್ದು ತಾವು ತಗೊಳ್ಳೋ ಅಂಥದ್ದು. ನೀವು ಈ ಅದನ್ನು ಇಟ್ಕೊಂಡು ಇನ್ನೊಂದು ಇಟ್ಕೊಂಡು ಈ LOCನ ಬ್ಲ್ಯಾಕ್ ಮೇಲ್ ಮಾಡೋ ಅಂಥ ಕೆಲಸವನ್ನು ಮಾಡಬೇಕು.
ಯಾರು ಮಾಡ್ತಿದ್ದಾರೆ ಸರ್?
ಈಗ ಯಾರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಲಿ, EO ಆಗಲಿ, ನಮಗೆ ಏನು ಕೇಳ್ತಿದ್ದೀವಿ, ನೀವು ಎಷ್ಟು ಬಿಲ್ ಬಂದಿದೆ, ಎಷ್ಟು LOC ಬಂದಿದೆ, ಯಾವ ವರ್ಕ್ ವೈಸ್ LOC ಬಂದಿದೆ, ರಾಜ್ಯ ಸರ್ಕಾರದ ಅನುದಾನನ, ಕೇಂದ್ರ ಸರ್ಕಾರದ ಅನುದಾನನ, ಇಲ್ಲಿ ಯಾರಿಗೂ ಇವತ್ತವರೆಗೂ ಅರ್ಥ ಆಗಿಲ್ಲ. ರಾಜ್ಯ ಸರ್ಕಾರದ ಎಷ್ಟು ಪರ್ಸೆಂಟ್ ಬಂದೈತೆ, ಕೇಂದ್ರ ಸರ್ಕಾರದ ಎಷ್ಟು ಪರ್ಸೆಂಟ್ ಅನುದಾನ ಬಂದೈತೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ನೀವು ಮಾತಾಡ್ಬೇಕಾದ್ರೆ ಇಷ್ಟು ಬಂದಿದೆ ಸ್ವಾಮಿ, ಆದೇಶನ ಇಲ್ಲಿ ಒಂದು ಅಂಟಾಕಿ ಬೋರ್ಡ್ ಇಲ್ವಾ? ಎಲ್ಲ ಬೋರ್ಡ್ನು ಅಂಟಾಕ್ತಿರಲ್ಲ, ಇದನ್ನು ಅಂಟಾಕಕ್ಕಾಗಲ್ವಾ? ಅಂಟಾಕಿದ್ದೀರಾ, ಲೋಕಾಯುಕ್ತರ ಆಫೀಸಿಂದ ಅಂಟಾಕಿದ್ದೀರಾ. ಬೆಳಗ್ಗೆ ಎದ್ದು ಲಕ್ಷಾಂತರ ರೂಪಾಯಿ ಲಂಚ ಹೋಗ್ತಾನೆ ಇರುತ್ತೆ. ಲೋಕಾಯುಕ್ತರಿಗೆ ನಂಬರ್ ಕೊಡಿ, ಲೋಕಾಯುಕ್ತರಿಗೆ ಇದನ್ನು ಕೊಡಿ ಅಂತ ಕೇಳ್ತೀರಾ, ಅಂಟಾಕಿದ್ದೀರಾ. ಇಲ್ಲಿ ಕೊಟ್ಟನಿಗೆ ಕೊಟ್ಟನು, ಇಸ್ಕೊಂಡನಿಗೆ ಇಸ್ಕೊಂಡನು, ಇಸ್ಕೊಂಡಿದ್ದನ್ಗೆ ಹಂಗೆ ಹೋದನು. ಆಮೇಲೆ ಇಲ್ಲಿ ಯಾರ್ದು ಹೈ ಇನ್ಫ್ಲೂಯೆನ್ಸ್ ನಡೀತೈತೋ ಅವ್ರಿಗೆ ನೀವು ಇದನ್ನು ಮಾರು ಹೋಗ್ತೀರಾ. ಇನ್ನು ಸಾಮಾನ್ಯ ಜನಕ್ಕೆ ಯಾರಿಗೆ ಎಷ್ಟು ಬಂದೈತೆ ಅಂದರೆ, ನೀನು ಬಂದಿಲ್ಲ ಕಣೆ ಅಂದರೆ ನಿನ್ನ ವರ್ಕ್ಲೇ ಇಷ್ಟೇ ತೋರಿಸಲ್ಲ, ಇದನ್ನು ತೋರಿಸಿ.